Welcome to Time Pass GK Adda. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಬ್ಬ ಕಿರಿಯ ಮಹಿಳೆ ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಎಂಬ 7 ಗುಪ್ತ ಲಕ್ಷಣಗಳು. ಅಂದ್ರೆ ಹೌದು, ನೀವು ಯಾರೋ ಒಬ್ಬಳಿಗೆ ಇಷ್ಟನಾಗಿದ್ದೀರಾ. ಅವಳು ನಿಮ್ಮನ್ನ ನೋಡಿದಾಗ ಏನೇನು ಗುಪ್ತ ಸಿಗ್ನಲ್ಸ್ ಕೊಡ್ತಾಳೆ, ಅದನ್ನೇ ಇಂದು ಡೀಪ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಕ್ಯಾಮೆರಾಕ್ಕೆ ಹತ್ತಿರ ಬಂದು ಗಂಭೀರವಾಗಿ, ನೀವು ಈ ಲಕ್ಷಣಗಳಲ್ಲಿ ಯಾವುದಾದರೂ ನಿಮ್ಮ ಜೀವನದಲ್ಲಿ ಗಮನಿಸಿದ್ದರೆ ಕಮೆಂಟ್ಸ್ನಲ್ಲಿ ಹೇಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಥಂಬ್ನೇಲ್ ತೋರಿಸಿ, ವಿಡಿಯೋ ಟೈಟಲ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಹೈಲೈಟ್ ಮಾಡಿ. ಲಕ್ಷಣ 1, ಅವಳು ನಿಮ್ಮೊಂದಿಗೆ ಹೆಚ್ಚು ಸಮಯ ಕಳೆಯಲು ಬಯಸುತ್ತಾಳೆ. ಕ್ಯಾಶುಯಲ್ ಟೋನ್, ಹ್ಯಾಂಡ್ ಜೆಸ್ಚರ್ಸ್ ಜೊತೆ. ಮೊದಲನೇ ಲಕ್ಷಣ ಸಿಂಪಲ್. ಅವಳು ನಿಮ್ಮ ಸುತ್ತಲೂ ಹೆಚ್ಚು ಸಮಯ ಕಳೆಯಲು ಟ್ರೈ ಮಾಡ್ತಾಳೆ. ಅಂದ್ರೆ ಗ್ರೂಪ್ ಔಟಿಂಗ್ನಲ್ಲಿ ನಿಮ್ಮ ಪಕ್ಕದಲ್ಲಿ ಕೂರೋದು, ನಿಮ್ಮ ಫೋನ್ ಕಾಲ್ಸ್ಗೆ ಲಾಂಗರ್ ಟೈಮ್ ತಗೋದು, ಅಥವಾ ನೀವೇನ್ ಮಾಡ್ತಿದ್ದೀರಿ ಅಂತ ರ್ಯಾಂಡಮ್ಗೆ ಮೆಸೇಜ್ ಮಾಡೋದು. ಸ್ಕ್ರಿಪ್ಟೆಡ್ ಪಾಜ್ ನಂತರ ಉದಾಹರಣೆ ಕೊಡಿ. ಉದಾಹರಣೆಗೆ, ನೀವು ಆಫೀಸ್ನಲ್ಲಿದ್ರೆ ಅವಳು ಬಂದ್ ಚಾಯ್ ಕುಡೀತೀರಾ ಅಂತ ಕೇಳ್ತಾಳೆ. ಅಥವಾ ಕಾಲೇಜ್ನಲ್ಲಿ ನಿಮ್ಮ ಟೈಮ್ ಟೇಬಲ್ಗೆ ಅನುಸಾರವಾಗಿ ಸೀಟ್ ಬುಕ್ ಮಾಡ್ತಾಳೆ. ಇದು ಕ್ಲಿಯರ್ ಸಿಗ್ನಲ್. ಕ್ಯಾಮೆರಾಕ್ಕೆ ಹೇಳಿ, ನಿಮ್ಮ ಲೈಫ್ನಲ್ಲಿ ಇದು ನಡೀತಾ ಇದೆ. ಕಮೆಂಟ್ನಲ್ಲಿ ಹೇಳಿ. ಲಕ್ಷಣ 2, ಅವಳು ನಿಮ್ಮ ಮೆಸೇಜ್ಗಳಿಗೆ ತ್ವರಿತ ಪ್ರತಿಕ್ರಿಯೆ ನೀಡುತ್ತಾಳೆ. ಪ್ಲೇಫುಲ್ ಟೋನ್, ಮೊಬೈಲ್ ಹೋಲ್ಡ್ ಮಾಡುವ ಮಿಮಿಕ್ರಿ. ಎರಡನೇ ಲಕ್ಷಣ ಡಿಜಿಟಲ್ ವರ್ಲ್ಡ್ನಿಂದ ಬಂದಿದೆ. ನೀವು ಮೆಸೇಜ್ ಮಾಡಿದಾಗ ಅವಳು ತಕ್ಷಣ ರಿಪ್ಲೈ ಮಾಡ್ತಾಳೆ. ಇಲ್ಲವೇ ಟೈಪಿಂಗ್ ಸ್ಟೇಟಸ್ ತೋರಿಸಿ ಲಾಂಗರ್ ಟೈಮ್ ತಗೊಂಡ್ರೂ ಕೊನೆಗೆ ಡೀಟೇಲ್ ರಿಪ್ಲೈ ಕೊಡ್ತಾಳೆ, ಹಾಸ್ಯದ ಟೋನ್ನಲ್ಲಿ. ಇದು ಕೇವಲ ಫ್ರೆಂಡ್ಲಿನೆಸ್ ಅಲ್ಲ, ಅವಳು ನಿಮ್ಮ ಚಾಟ್ನಲ್ಲಿ ಇಂಟ್ರೆಸ್ಟೆಡ್ ಇದ್ದಾಳೆ. ಮತ್ತೆ ಹೇಳ್ತೀನಿ, ರಿಪ್ಲೈ ಸ್ಪೀಡ್ ಮತ್ತು ಎಮೋಜಿಗಳು ಗಮನಿಸಿ. ಸ್ಕ್ರೀನ್ನಲ್ಲಿ ಫೋನ್ ಮೆಸೇಜ್ ಉದಾಹರಣೆ ತೋರಿಸಿ. ಲಕ್ಷಣ 3, ಅವಳು ನಿಮ್ಮ ವ್ಯಕ್ತಿತ್ವ ಅಥವಾ ಹವ್ಯಾಸಗಳ ಬಗ್ಗೆ ಕುತೂಹಲ ಹೊಂದಿದ್ದಾಳೆ. ಕ್ಯಾಮೆರಾಕ್ಕೆ ಲೀನ್ ಇನ್ ಮಾಡಿ. ಮೂರನೇ ಲಕ್ಷಣದಲ್ಲಿ ನಾವು ಮುಳುಗೋಣ. ಅವಳು ನಿಮ್ಮ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಇಷ್ಟಪಡ್ತಾಳೆ. ನೀವು ಯಾವುದೇ ಹಾಬಿ ಅಥವಾ ಇಂಟರೆಸ್ಟ್ನ ಬಗ್ಗೆ ಮಾತನಾಡಿದಾಗ ಅವಳು ಡೀಪ್ ಪ್ರಶ್ನೆಗಳನ್ನು ಕೇಳ್ತಾಳೆ. ಉದಾಹರಣೆ ಕೊಡಿ. ಉದಾಹರಣೆಗೆ, ನೀವು ನಾನು ಗಿಟಾರ್ ವಾದ್ಯ ಮಾಡ್ತೀನಿ ಅಂದ್ರೆ ಅವಳು ಎಷ್ಟು ಕಾಲ ಆಗಿದೆ, ಮತ್ತೆ ಯಾವುದೇ ಸಾಂಗ್ ಕಲಿತಿದ್ದೀರಾ ಅಂತ ಕೇಳ್ತಾಳೆ. ಇದರರ್ಥ ಅವಳಿಗೆ ನಿಮ್ಮ ಲೈಫ್ನಲ್ಲಿ ಇಂಟ್ರೆಸ್ಟ್ ಇದೆ. ನಿಮಗೂ ಇಂಥ ಅನುಭವ ಇದೆ? ಕಮೆಂಟ್ನಲ್ಲಿ ಶೇರ್ ಮಾಡಿ. ಹೀಗೆ ಪ್ರತಿ ಲಕ್ಷಣಕ್ಕೂ 2-3 ನಿಮಿಷಗಳ ವಿವರಣೆ, ಉದಾಹರಣೆಗಳು ಮತ್ತು ಕ್ಟಾಸ್ ಜೊತೆಗೆ ಮುಂದುವರಿಸಿ. ಲಕ್ಷಣ 7, ಅವಳು ನಿಮ್ಮೊಂದಿಗೆ ಫಿಸಿಕಲ್ ಕಾಂಟ್ಯಾಕ್ಟ್ ಹೆಚ್ಚಿಸುತ್ತಾಳೆ. ಪ್ಲೇಫುಲ್ ಟೋನ್, ಆಕ್ಟಿಂಗ್ ಮೂಲಕ ಡೆಮೊನ್ಸ್ಟ್ರೇಟ್ ಮಾಡಿ. ಕೊನೆಯದಾಗಿ, ಅವಳು ಸೂಟೇಬಲ್ ಫಿಸಿಕಲ್ ಟಚ್ ಮಾಡ್ತಾಳೆ. ಅಂದ್ರೆ ಹ್ಯಾಂಡ್ನಿಂದ ಸಪ್ಪಳ, ಭುಜಕ್ಕೆ ಟ್ಯಾಪ್ ಅಥವಾ ನಿಮ್ಮ ಹತ್ತಿರ ಕೂರುವಾಗ ತಗುಲಿಕೊಳ್ಳೋದು. ಗಂಭೀರವಾಗಿ. ಆದರೆ ಗಮನಿಸಿ, ಕಾನ್ಸೆಂಟ್ ಎಲ್ಲದಕ್ಕೂ ಮೊದಲು. ಬೌಂಡರೀಸ್ ರೆಸ್ಪೆಕ್ಟ್ ಮಾಡೋದು ಜರೂರಿ. ಸ್ಕ್ರೀನ್ನಲ್ಲಿ ಸಬ್ಟೈಟಲ್ ಹಾಕಿ. ತೀರ್ಮಾನ: ಕ್ಯಾಮೆರಾಕ್ಕೆ ನೇರವಾಗಿ, ಸ್ಲೋ ಟೋನ್ನಲ್ಲಿ. ಸ್ನೇಹಿತರೆ, ಇವುಗಳಲ್ಲಿ ಯಾವುದಾದರೂ ನಿಮ್ಮ ಲೈಫ್ನಲ್ಲಿ ನಡೀತಾ ಇದೆಯೇ? ಕಮೆಂಟ್ನಲ್ಲಿ ಹೇಳಿ. ಮತ್ತು ಹೌದು, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಂಡ್ ಸ್ಕ್ರೀನ್ನಲ್ಲಿ ಥಂಬ್ನೇಲ್, ಸಬ್ಸ್ಕ್ರೈಬ್ ಬಟನ್ ಮತ್ತು ಇತರ ವಿಡಿಯೋಗಳ ಲಿಂಕ್ಸ್ ತೋರಿಸಿ. ಧನ್ಯವಾದಗಳು, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.